ಸೀಸನಲ್ಲಿ ಒಂದು ಮೂರು ನಾಲ್ಕು ಸಾವಿರ, ಕೆಲವೊಮ್ಮೆ ಕಮ್ಮಿ ಸಹ ಆಗ್ತದೆ ಅದು ಬೇರೆಯವರಿಂದ.
ಮೂರು. ಹೌದು, ಎವರೇಜ್ ಒಂದು ಒಂದು ಸಾವಿರ ರೂಪಾಯಿ ಆದ್ರೂ ಸಿಗ್ಬೋದು ವಾರದಲ್ಲಿ ಅಲ್ಲ?
ಹೌದು ಹೌದು.
ವಿದ್ಯಾಭ್ಯಾಸದ ಖರ್ಚುಗಳಿಗೆ ಆಗ್ತದೆ. ಹಾ
ತೆಗ್ದು ಅಜ್ಜಿಗಂಡ ಬೇರೆ, ಉಳ್ದದೆಲ್ಲ ಬೇರೆ ಮಾಡ್ತೇನೆ.
ಹಾ ನೆಡ್ಲಿಕ್ಕೆ.
ಅಜ್ಜಿಗಂಡ ಇಡ್ತೇನೆ ನೆಡ್ಲಿಕ್ಕೆ, ಉಳ್ದದೆಲ್ಲ ಒಳ್ಳೆ ಸ್ಲೈಸ್ ಮಾಡುದು.
ಹಾ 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 ಅಂದ್ರೆ ಇಲ್ಲಿ ಹಾಕ್ ಹೌದು.
ರಾತ್ರಿ ಮನೆಯಲ್ಲಿ ಕೂತ್ಕೊಂಡು ಕಟ್ಟಿಂಗ್ ಮಾಡುದು. ಒಳ್ಳೆ ಕಟ್ಟಿಂಗ್ ಮಾಡಿ ಬಿಸಿಲಲ್ಲಿ ಮಂಗ ಎಲ್ಲ ಬರ್ತದಲ್ಲ ನಮ್ಗೆ, ಕಾಟ ಕೊಡ್ತದೆ ಮಂಗ ಎಲ್ಲ ಜೋರುಂಟು.
ಹಾ
ಅದಕ್ಕೆ ಆಗ ಕಸಿ ಕಟ್ಟಿಯಲ್ಲಿ ಕಾಡಲ್ಲಿ ನೆಟ್ರೆ ಅದು ಒಂದು ಕಸಿ ಕಟ್ಟಿದ್ದು ಬೇಗ ಆಗ್ತದಲ್ಲ ಒಂದೆರಡು ವರ್ಷದಲ್ಲಿ, ಅದು ಮಂಗಗಳಿಗೆ ತಿಂದು ಇದಾದ ಹಾಗೆ ಆಗ್ತದೆ.
ಹಾ ಹೌದು. ಹಾ ಅಂದ್ರೆ ಮಂಗನ ಡೈವರ್ಟ್ ಮಾಡ್ತಿದ್ದೀರಿ.
ಹೌದು, ಸಾವಯವ ಎಲ್ಲ ಮಾಡಿದ್ರೆ ಒಳ್ಳೇದು.
ಹಾ ಅಲ್ಲ,
ಅಂದ್ರೆ ಕೆಮಿಕಲೇ ಹಾಕುದೆಲ್ಲ ಬರ್ತದೆ, ಅದೆಲ್ಲ ಒಳ್ಳೇದಲ್ಲ ಬ- ನಮ್ಮ ದೇಹಕ್ಕೆ.
ಹೌದು,
ನಾವು ಒಳ್ಳೆ ಇರ್ಬೇಕಂದ್ರೆ ನಮ್ಮದು ಮಣ್ಣು ಒಳ್ಳೆ ಇರ್ಬೇಕು.
ಕರೆಕ್ಟ್.
ಅದು ನಮ್ಮ ನಮ್ಮ ಮಣ್ಣು ಒಳ್ಳೇದಿದ್ರೆ ನಾವು ಒಳ್ಳೆ ಇರ್ತೇವೆ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ಜಿಲ್ಲೆಯ ಬೆಳ್ಮನ ಪಕ್ಕದಲ್ಲಿ ಇದ್ದೇನೆ. ಕೃಷಿಯ ಒಂದಷ್ಟು ವಿಶೇಷತೆಗಳನ್ನು ತೋರಿಸುವಂಥದ್ದು. ಒಬ್ಬರು ವಿದ್ಯಾರ್ಥಿ ಕಾರ್ತಿಕ್ ನಾಯಕ್ ಅಂತೇಳಿ, ಅವರ ವಿದ್ಯಾಭ್ಯಾಸದ ಜೊತೆಗೆ ಮನೆಯ ಪಕ್ಕದಲ್ಲಿ ಸಾವಯವ ಕೃಷಿಯನ್ನು ಮಾಡ್ತಿದ್ದಾರೆ. ಡಿಫ್ರೆಂಟ್ ಆಗಿರುವಂಥ ಕೆಲವು ಬೆಳೆಗಳನ್ನು ಬೆಳೀತಿದ್ದಾರೆ. ಆ ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ನಾನು ಬೆಳಮನ ಪಕ್ಕದ ಪುನರ್ವ ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೇನೆ. ಬನ್ನಿ, ಅವ್ರ ಜೊತೆ ಮಾತುಕತೆ ಮಾಡ್ತಾ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಕಾರ್ತಿಕ್ರೆ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ?
ಹಾಂ, ಆರಾಮ. ಏನು ಓದ್ತಾ ಇದ್ದೀರಿ ನೀವು?
ನಾನು B S C M L T ಮಾಡ್ತಿದ್ದೇನೆ, ಲ್ಯಾಬ್ ಟೆಕ್ನಿಷಿಯನ್ ಅಂತ.
ಹಾಂ, ಇಲ್ಲಿ
ಇಲ್ಲಿ ಮಿಷನ್ ಹಾಸ್ಪಿಟ್ಲ್ ಉಡುಪಿಯಲ್ಲಿ.
ಮಿಷನ್ ಹಾಸ್ಪಿಟಲ್.
ಹೌದು ಹೌದು
ಈಗ ಕೃಷಿ ಮಾಡ್ತಿದ್ರಿ ನೀವು ವಿದ್ಯಾಭ್ಯಾಸದ ಜೊತೆಗೆ.
ಹೌದು ಹೌದು.
ಎಷ್ಟು ವರ್ಷದಿಂದ ನಿಮಗೆ ಈ ಹವ್ಯಾಸ?
ಇದು ಇಲ್ಲಿ ನಾವು ಮನೆ ಕಟ್ಟಿ ಒಂದು ಎಂಟು ವರ್ಷ ಆಯಿತು.
ಹ್ಮ್
ಎಂಟು ವರ್ಷದಿಂದ ಮಾಡ್ತಿದ್ದೀನಿ. ಮೊದಲೇ ಸಹ ಇಂಟ್ರೆಸ್ಟ್ ಇತ್ತು, ಈಗ ನಮ್ಮ ಸ್ವಂತ ಜಾಗ ಉಂಟಲ್ಲ ಹಾಗೆ ಮಾಡ್ತಿದ್ದೀನಿ.
ಹ್ಮ್ ಹಾ, ಇದು ತುಂಬ ಜನರಿಗೆ, ರೈತರಿಗೆ ಇದನ್ನು ಉಪಯೋಗ ಪಡ್ಕೋಬಹುದು ಅನ್ನೊಂದು ಕಾರಣಕ್ಕೋಸ್ಕರ ನಿಮಗೆ ಕೇಳುವಂಥದ್ದು.
ಹಾಂ
ಈಗ ಇದು ವೀಳ್ಯದೆಲೆ, ಇದಕ್ಕೆ ಎಷ್ಟು ವರ್ಷ ಆಯ್ತು ಇದಕ್ಕೆ?
ಹೌದು, ವೀಳ್ಯದೆಲೆ. ಇದಕ್ಕೆ ಏಳು ವರ್ಷ ಆಯಿತು, ಏಳರಿಂದ ಎಂಟು ವರ್ಷ ಆಯಿತು.
ಏಳರಿಂದ ಎಂಟು ವರ್ಷ.
ಹೌದು
ಸಹಜವಾಗಿ ಸಾಧಾರಣ ಯಾವುದೋ ಒಂದು ಮರದ ಕಂಬಗಳಿಗೆ ಹಾಕ್ತಾರೆ.
ಹೌದು, ಮರದ ಕಂಬ,
ನೀವು ಯಾಕೆ ಇದನ್ನು ಇದಕ್ಕೆ ಈ ಸಿಮೆಂಟ್ ಕಾಂಪೌಂಡ್ಗೆ ಹಾಕಿದಿರಿ?
ಸಿಮೆಂಟ್ ಕಾಂಪೌಂಡ್ ಅಂತ ಅಲ್ಲ, ನಾನು ಎರಡು ಕಂಬ ಹಾಕಿದ್ದೆ.
ಹಾ
ಮತ್ತೆ ಇಲ್ಲಿ ಸರಿಗೆ ಮೇಲೆ ಹೀಗೆ ಮಾಡಿ ಹಗ್ಗ ಹಾಕಿ ಬಿಟ್ಟದ್ದು.
ಹಾ
ಅದು ಎಂತ ಆಯ್ತಂದ್ರೆ, ಈಗ ಮರದ ಒಂದು ಐದು ವರ್ಷ ಬರ್ತದೆ ಬಾಳಿಕೆ, ಮತ್ತೆ ಅದು ಬಿದ್ದದ್ದು ನಾನು ಮುಟ್ಲಿಕ್ಕೆ ಹೋಗ್ಲಿಲ್ಲ, ಅದೆಲ್ಲ ಇದ್ರ ಮೇಲೆ ಆಗಿದೆ.
ಹೌದು. ಹಾ, ಒಟ್ಟು ಈ ಬುಡಕ್ಕೆ ಎಷ್ಟು ವರ್ಷ ಆಯ್ತು?
ಬುಡಕ್ಕೆ ಏಳು ವರ್ಷ, ಏಳರಿಂದ ಎಂಟು ವರ್ಷ ಆಗ್ತದೆ ಆಗ್ತದೆ.
ಅಂದ್ರೆ ಏಳು ವರ್ಷದಿಂದ ಕಂಟಿನ್ಯೂ ಆಗಿ ಹಾಕ್ತದೆ. ಅಂದ್ರೆ ನೀವು ಹೇಳಿದ್ರೆ ಪ್ರತಿ ವರ್ಷ ಇದನ್ನು ತೆಗೆದು ನೆಡಬೇಕಾಗಿಲ್ಲ.
ತೆಗ್ದು ನಡ್ಬೇಕಂತ ಇಲ್ಲ, ಅದು ನಾವು ಅದು ಮಾರ್ತೀವಲ್ಲ, ಆಗ ಕಟಿಂಗ್ ಆಗಿ ಹೋಗ್ತದೆ ಎಲ್ಲ.
ಹಾ, ಅಲ್ವಾ?
ಹಾ
ಅಂದ್ರೆ ಸಿಮೆಂಟಿಗೂ ಇದು ಹೋಗ್ತದೆ ಅಂತ ಆಯ್ತು ಇಲ್ಲಿಗೆ.
ಹಾ ಹೌದು.
ಬೇಸಿಗೆಕಾಲದಲ್ಲೂ ಚೆನ್ನಾಗಿ ಬರುತ್ತಾ?
ಹಾ, ಬೇಸಿಗೆಗಾಲದಲ್ಲಿ ಬರ್ತದೆ. ನೀರು ಹಾಕಿದ್ರೆ ಸರಿ, ನೀರು ಸಿಕ್ಕಿದ್ರೆ ಹೌದು.
ಹಾ, ನಿಮಗೆ ಸೀಸನ್ ಅಲ್ಲಿ ಎಷ್ಟು ಸಿಗ್ತದೆ ನಿಮಗೆ?
ಸೀಸನಲ್ಲಿ ಒಂದು ಮೂರು ನಾಲ್ಕು ಸಾವಿರ, ಕೆಲವೊಮ್ಮೆ ಕಮ್ಮಿ ಸಹ ಆಗ್ತದೆ ಅದು ಬೇರೆಯವರಿಂದ.
ಮೂರು. ಹೌದು, ಎವರೇಜ್ ಒಂದು ಒಂದು ಸಾವಿರ ರೂಪಾಯಿ ಆದ್ರೂ ಸಿಗ್ಬೋದು ವಾರದಲ್ಲಿ ಅಲ್ಲ?
ಹೌದು ಹೌದು ಆಗ್ತದೆ.
ವಿದ್ಯಾಭ್ಯಾಸದ ಖರ್ಚುಗಳಿಗೆ ಆಗ್ತದೆ. ನೋಡಿ ಸ್ನೇಹಿತರೆ, ಈ ರೀತಿ ನಿಮ್ಮ ಮನೆಯ ಕಾಂಪೌಂಡ್ ಇದ್ರೆ ಇಲ್ಲಿ ಹಾಕುವುದು ನೋಡಿ, ಎಲ್ಲಿವರೆಗೆ ಹೋಗಿದೆ ನೋಡಿ. ಬುಡ ಇರುವಂಥದ್ದು ಅಲ್ಲಿ, ಅಲ್ಲಿಂದ ಇಲ್ಲಿವರೆಗೆ ಎಲ್ಲ ಕಡೆಯಲ್ಲಿ ನೋಡಿ ಈ ರೀತಿ ಕಾಂಪೌಂಡ್ಗೆ ಅಂಟಿಕೊಂಡು ಹೋಗಿರುವಂಥ ಎಲೆ ಅಡಿಕೆ. ಇದೊಂದು ನಿಮಗೆ ಉಪಯೋಗ ಆಗ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ ತೋರಿಸಿರುವಂಥದ್ದು. ಇದೇನು ಬಾವಿಯಾ?
ಬಾವಿ ಅಲ್ಲ, ಅದು ಹುಂಚ.
ಹಾವಿದೆ ಅಂತೇಳಿ ಇಟ್ಟಿರೋದು ಹಾಗೆ?
ಹಾ ಹೌದು, ಅದು ತೆಗಿಬಾರ್ದು ಅಂತ ಹೇಳಿದ್ದು.
ಹಾ, ಯಾರು ಹೇಳಿದ್ದು ತೆಗಿಬಾರ್ದು ಅಂತ?
ಹಾಗೆ ಹಾಗೆ ಕಟ್ಟೆ ಅದು ಭಟ್ರು ಹೇಳಿದ್ದು.
ಹೌದಾ?
ಹಾ,
ಓ
ಅದಕ್ಕೆ ನಾವು ಅಮಾವಾಸ್ಯೆಗೊಮ್ಮೆ ಕ್ಲೀನ್ ಮಾಡ್ತೇವೆ ಅಷ್ಟೇ.
ಹಾ, ಬಂದಿದ್ದ ಹಾವಿನ ನೋಡಿದ್ರಿ ಇಷ್ಟರವರೆಗೆ?
ಹಾವು ನೋಡಿದ್ದೇವೆ, ಒಂದು ಎರಡು ಮೂರು ಸತಿ ನೋಡಿದ್ದೇವೆ.
ಹೌದಾ?
ಹಾ, ವಾಸಸ್ಥಾನ.
ಹಾವಿನ ವಾಸಸ್ಥಾನ ಅಂದ್ರೆ ನಿಮ್ಮ ಮನೆಯಲ್ಲಿ ಹಾವುಗಳಿಗೊಂದು ಜಾಗ ಕೊಟ್ಟಿದ್ದೀರಲ್ಲ?
ಹಾ ಹೌದು. ಇದು ಬೇರೆ ಅಂದ್ರೆ ನಾವೆಲ್ಲ ಮಾಡ್ತೇವೆ, ಅಡಿಕೆ ತೆಂಗಿನದ್ದು, ಮತ್ತೆ ಬೇರೆ ಎಲ್ಲ ಫ್ರೂಟ್ಸ್ ಅದೆಲ್ಲ ಉಂಟು, ಲಕ್ಷ್ಮಣ ಫಲ.
ಹ್ಮ್. ಹಾ ಹಾ ಹಾ
ಮತ್ತೆ ಇದಕ್ಕೆಲ್ಲ ನಾವು ಸಾವಯವ ಮಾಡುದು, ಎಂತ ಹಾಕುದಿಲ್ಲ.
ಹಾ ಹಾ ಹಾ
ಇದೆಲ್ಲ ಬಿಜಿಕ್ರೆ, ನಾವು ಒಳ್ಳೆ ಕೊಳ್ಳ ಕೊಳ್ತದ್ದು ಬಿಜಿಕ್ರೆ ತಂದು ಹಾಕುದು.
ಹಾ ಇದಕ್ಕೆ
ಹೌದು, ಇಲ್ಲಿ ಕಾಡಲ್ಲಿ ಸುತ್ತಮುತ್ತ ಎಲ್ಲ ಆಗ್ತದಲ್ಲ, ಅದೆಲ್ಲ ನಾವು ಬೇರೆಯವರದ್ದು ಜಾಗ, ಅವರು ಯೂಸ್ ಮಾಡುದಿಲ್ಲ, ನಾವೆಲ್ಲ ಎಲ್ಲ ಒಟ್ಟು ಮಾಡಿ ತಂದು ಹಾಕುದು.
ಹಾ ಹಾ ಹೌದು. ಇದು ಮಲ್ಚಿಂಗ್ ಆಗುತ್ತೆ, ಗೊಬ್ಬರನೂ ಆಗುತ್ತೆ ಅಲ್ಲ?
ಹಾ ಹೌದು, ಅದು ಹುಲ್ಲು ಬರುದಕ್ಕೆ ಆಗ್ತದೆ.
ಹಾ
ಮತ್ತೆ ಗೆಣಸದ್ದು ಬಳ್ಳಿ ಎಲ್ಲ ಇದರ ಅಡಿಯಲ್ಲಿ ಹೋಗಿದೆ, ಅದೀಗ ನೆಕ್ಸ್ಟ್ ಬರುವಾಗ ಹುಲ್ಲು ಬರುದು.
ಹಾ
ಗಣಿ ಎಲ್ಲಾದ್ರೂ ಸಿಕ್ಕಿದ್ರೆ ಯಾರ ದನ ಕಟ್ಟಿ ಇರ್ತಾರಲ್ಲ, ಆ ತಂದು ಅದು ದೊಡ್ಡದು ಟ್ಯಾಂಕ್ ಉಂಟು, ಅದ್ರಲ್ಲಿ ಹಾಕಿ ನೀರೆಲ್ಲ ಹಾಕಿ ಹಾಕುದು ಅಷ್ಟೇ.
ಇಂಥದ್ದೆಲ್ಲ. ಹಾ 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 ಇದೇನು ಗಿಡಗಳೆಲ್ಲ ಹಾಕಿದ್ರಲ್ಲ?
ಅದೇ ನೆಲಕಡಲೆದು ಹಿಂಡಿ ಹಾಕಿದ್ರೆ. ಅದು ಎಲ್ಲ ಮಾವಿನದ್ದು ಕಾಟು ಗಿಡ ಎಲ್ಲ.
ಹಾ
ಅದಂದ್ರೆ ಈಗ ಕಸಿ ಕಟ್ಲಿಕ್ಕೆ ಉಂಟು ಹಲಸಿನದ್ದು.
ಹಾ ಹಾ
ಮತ್ತೆ ಇದೆಲ್ಲ ತರಕಾರಿದ್ದು, ಇದು ಊರಿನ ಸೌತೆದ್ದು.
ಆ ರೀ ಆ ರೀತಿ ಮಾಡ್ತೀರಾ ಅದರೊಳಗಡೆ ಹಾಗೆ?
ಅಂದ್ರೆ ಆ ಒಳಗಡೆ ಅಂದ್ರೆ ಈಗ ಮಳೆ ಬಿದ್ದು ಹಾಳಾಗ್ತದಲ್ಲ, ಅದಕ್ಕೆ ಹಾಗೆ ಮಾಡಿಟ್ರೆ ಎಂತ ಇದಾಗುದಿಲ್ಲ, ಹಾಳಾಗುದು.
ಹಾ, ಈಗ ಈ ಹಲಸಿನ ಗಿಡಗಳನ್ನು ಹಾಗೆ ತಗೊಂಡೋಗಿ ನೆಡ್ತೀರಾ?
ಹಾ, ಅದಕ್ಕೆ ಕಸಿ ಕಟ್ತೀನಿ ಈಗ.
ಹಾ
ಮೊದ್ಲು ಹೀಗೆ ನಡ್ತಿದ್ದೆ, ಅಲ್ಲಿ ಕಾಡಲ್ಲೆಲ್ಲ ನಟ್ ನೆಡುದು ಹೋಗಿ.
ಹಾ
ಅದಂದ್ರೆ ಈಗ ಮಂಗ ಎಲ್ಲ ಬರ್ತದಲ್ಲ ನಮ್ಗೆ, ಕಾಟ ಕೊಡ್ತದೆ ಮಂಗ ಎಲ್ಲ ಜೋರುಂಟು.
ಹೌದು. ಹಾ
ಅದಕ್ಕೆ ಆಗ ಕಸಿ ಕಟ್ಟಿಯಲ್ಲಿ ಕಾಡಲ್ಲಿ ನೆಟ್ರೆ ಅದು ಒಂದು ಕಸಿ ಕಟ್ಟಿದ್ದು ಬೇಗ ಆಗ್ತದಲ್ಲ ಒಂದೆರಡು ವರ್ಷದಲ್ಲಿ, ಅದು ಮಂಗಗಳಿಗೆ ತಿಂದು ಇದಾದ ಹಾಗೆ ಆಗ್ತದೆ.
ಹಾ ಹೌದು. ಹಾ, ಅಂದ್ರೆ ಮಂಗನ ಡೈವರ್ಟ್ ಮಾಡ್ತಿದ್ದೀರಿ ಮಂಗನಿಗೆ ಅಲ್ಲ?
ಹೌದು, ಅಂದ್ರೆ ಅದಕ್ಕೆ ಸಹ ತಿನ್ಲಿಕ್ಕೆ ಎಂತಾದ್ರು ಬೇಕಲ್ಲ. ಹಾ
ಸಹಜವಾಗಿ ಈಗ ಕೆಲವು ಊರುಗಳಲ್ಲಿ ಮಂಗಗಳೇ ಬರುವುದಿಲ್ಲ.
ಹಾ ಹಾ
ಯಾಕೆ ಅಂತ ನೋಡಿದಾಗ ಆ ಕಾಡಲ್ಲಿ ತುಂಬ ಸಮೃದ್ಧವಾಗಿ ಸಿಗ್ತದೆ.
ಹೌದು, ತಿನ್ಲಿಕ್ಕೆ ಎಲ್ಲ ಉಂಟು.
ನಾವೆಲ್ಲ ಕಾಡಿನ ಇದನ್ನು ಕಟ್ ಮಾಡಿದ್ರಿಂದಾಗಿ ಎಲ್ಲ ಮಂಗಗಳಿಗೆ ಆಹಾರ ಇಲ್ಲಲ್ಲ.
ಹೌದು
ಈಗ ನಮಗೆ ಡೈಲಿ ಇದೆ ಕರೆಕ್ಟಾ, ಅವುಗಳಿಗೆ ಇಲ್ಲ.
ಹೌದೌದು. ಹಾ ಹೌದು, ಅದೇ ಅದು ಮಂಗಗಳಿಗಿಲ್ಲ ಸರ್ಕಾರ.
ಇಲ್ಲಾಂದ್ರೆ ಸರ್ಕಾರದಿಂದನೂ ಧರ್ಮಕ್ಕೆ ಅಕ್ಕಿ ಕೊಡ್ತಾರೆ, ಅದಕ್ಕೆ ಯಾವ ಸರ್ಕಾರನೂ ಕೊಡುವುದಿಲ್ಲ ಅಲ್ವಾ?
ಹೌದು. ಇಲ್ಲ. ಹೌದು ಹೌದು, ಅದಕ್ಕೆ ನಡುದು ಆದ್ರೆ ಒಳ್ಳೇದು ಆಗ್ತದೆ ಅಂತ ನಾನು ಹೇಳ್ತೇನೆ.
ಅದಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ನೀವು ನಡ್ತಾ ಇರೋದು. ಕ್ಲಿಕ್ ಆಗ್ಬೋದಾ ಅಲ್ಲ?
ಅಂದ್ರೆ ಬೇಸಿಗೆಕಾಲದಲ್ಲಿ ಸ್ವಲ್ಪ ಒಂದು ವರ್ಷಕ್ಕೆ ಒಂದು ನೀರು ಹಾಕುದು ವ್ಯವಸ್ಥೆ, ವಾರಕ್ಕೆ ಒಮ್ಮೆ ಎರಡು ಸತಿ ಹೋಗಿ ನೀರು ಹಾಕುದು ಅದೆಲ್ಲ ಮಾಡಿದ್ರೆ ಆಗ್ಬೋದಂತ ನಾ ಹೇಳುದು.
ಹಾ ಅಲ್ಲ,
ನಾನು ಅದಕ್ಕೆ ಈ ವರ್ಷ ಜಾಸ್ತಿ ಎಲ್ಲ ನಾವೀಗ ಗುಜ್ಜೆಲ್ಲ ತಂದು ಬಿಸಿ ಬೀಜ ಇರ್ತದಲ್ಲ, ಕೆಲವು ಬಿಸಾಡ್ತಾರಲ್ಲ, ಅದು ಹಾಗೆ ನೆಟ್ಟಿಟ್ಟಿದ್ದೇನೆ.
ಹೌದು. ಹಾ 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 ಹಾ
ಅದೇ ಇದೆಲ್ಲ ಇದು ಲಿಚ್ಚೆದ್ದು.
ಲಿಚಿ ಆಗಿದೆ ಏನಾದರೂ?
ಹೌದು, ಹಾಗೆ ಈ ಇದ್ರಲ್ಲಿ ಆಗ್ಲಿಲ್ಲ, ಈ ವರ್ಷ ತನಕ ಆಗ್ಲಿಲ್ಲ.
ಹಾ
ನೋಡುವ, ಅದು ಆದ್ರೆ ಹೇಗೆ ಆಗ್ತದೆ ನೋಡುವ ಅಂತ ನೆಟ್ಟದ್ದು ಲಿಚ್ಚೆದ್ದು.
ಅಲ್ಲ.
ಆಚೆ ಎಲ್ಲ ಮೂಸಂಬಿ ಎಲ್ಲ ಉಂಟು.
ಹಾ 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 ಭಾರಿ ಚೆನ್ನಾಗಿ ಆಗಿದೆ.
ಇದು ಗೆಂದಳಿ ಅದು. ಹೌದು.
ಇದ್ರ ರೇಟ್ ಎಷ್ಟು ಗೊತ್ತಾ ಇವತ್ತು?
ರೇಟ್ ಗೊತ್ತಿಲ್ಲ.
ನಾರ್ಮಲ್ ಇದಿದೆಯಲ್ಲ, ಅದಕ್ಕೆ ಎಪ್ಪತ್ತು ರೂಪಾಯಿ ಆಗಿದೆ.
ಹಾ. ಹಾ.
ಇದಕ್ಕೆ ಒಂದು ಪೀಸ್ಗೆ ಮಂಗಳೂರಲ್ಲಿ ನೂರು ರೂಪಾಯಿ ದಾಟಿದೆ ಗೆಂದೆಳಗೆ ಈ ವರ್ಷ.
ಹಾ. ನೂರು ರೂಪಾಯಿ ದಾಟಿದೆ. ಹೌದು.
ಇದು ನಿಮಗೆ ಎಳ್ನೀರಿಗೋಸ್ಕರನೇ ಉಪಯೋಗ ಮಾಡುವಂಥ ವೆರೈಟಿ.
ಹೌದೌದು.
ಹೆಚ್ಚು ತಮಿಳುನಾಡು ಭಾಗದಲ್ಲಿ ಹೆಚ್ಚು ಉಪಯೋಗ ಮಾಡ್ತಾರೆ.
ಇರ್ತದೆ, ಹೌದು ಹೌದು.
ತುಂಬ ಆಗ್ತದೆ ಇದರಲ್ಲಿ.
ಹೌದು.
ನೀವು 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 ಉಪಯೋಗ ಮಾಡ್ತೀರಾ?
ಉಪಯೋಗ ನಾವೇ ಕುಡಿಯುದು, ಒಳ್ಳೆದೆಲ್ಲ, ಇದೆಂತ ಕೆಮಿಕಲ್ ಅದಿದ್ದೆಂತ ಹಾಕುದಿಲ್ಲಲ್ಲ.
ಹಾಂ ಹಾಂ ಅಲ್ಲ, ಈಗ ನೀವು ಚಪ್ಪಲಿ ಹಾಕ್ತೇನೆ ಅಂತ ಬೇಜಾರಾಗಬಾರ್ದು ಅಂತೇಳಿ ಇದಕ್ಕೂ ಚಪ್ಪಲಿ ಕಟ್ಟಿಲ್ಲ ಏಕೆ ಅದು?
ಹಾ. ಚಪ್ಪಲಿ ಹೌದು, ಅದು ದೃಷ್ಟಿಗೆ ಅಂತ ಕಟ್ಟುದು ಸುಮ್ಮನೆ.
ಹಾ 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 ದೃಷ್ಟಿ ಬೀಳ್ತದಲ್ಲ.
ಬೀಳ್ತದೆ, ಕೆಲವು ಉದ್ರಿ ಹೋಗ್ತದೆ, ಅದೇ ಇಲ್ಲಾಂದ್ರೆ ಕಟ್ಟಿ ಇಡುದು ಆಗ್ತದಂತ.
ಹಾ, ಕರೆಕ್ಟ್ ಕರೆಕ್ಟ್.
ಚಪ್ಪಲಿ ನಮಗೆ ಅದೇ ಮತ್ತೆ ಅದಕ್ಕೆ ಅದ್ರದ್ದೇ ಬಟ್ಟೆ ತೊಳ್ದದ್ದೆಲ್ಲ ನೀರು ಆಗಿದೆ.
ನಿಮ್ಮ ನಿಮ್ಮ ನಂಬಿಕೆಗಳು ಅಲ್ಲ. ನಾ ಒಳ್ಳೇದು ಆಗಿದೆ ಮಾತ್ರ. ಇದು ಎಲ್ಲಿಂದ ತಂದದ್ದು ಈ ಗಿಡ?
ಇದಿಲ್ಲೇ ಲೋಕಲ್ ಒಬ್ರದ್ದು ಮನೇಲಿ ಇತ್ತು, ಅದು ತಂದು ನೆಟ್ಟದ್ದು, ಅದಕ್ಕೆ ಒಳ್ಳೆ ಆಗಿದೆ.
ಹಾ, ಅಲ್ಲ ನಾನು ಹೇಳೋದು ನೋಡಿ, ಇದನ್ನೊಂದು ಬಿಟ್ಟು ಬಿಡಿ ಹಾಗೆ ಒಂದಷ್ಟು ತೆಂಗಿನಕಾಯಲ್ಲಿ ಗಿಡ ಮಾಡುವ ಆಸಕ್ತಿ ಇರೋರಿಗೆ.
ಹೌದು. ಹಾ.
ಇದು ನಿಮಗೆ ಗಿಡ ನೋಡುವಾಗ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ, ಆದರೆ ನಿಮಗೆ ಭಾರಿ ಇಷ್ಟದ ಗಿಡ ಇದು, ಎಲ್ರಿಗೂ ಇಷ್ಟ ಇದು. ಗಡಬಡಲ್ಲಿ ಕೇಕ್ನ ಮೇಲ್ಗಡೆ ಒಂದು ಕೆಂಪು ಚೆರಿಯನ್ನು ಹಾಕಿರ್ತಾರೆ. ಆ ಚೆರಿಯ ಗಿಡ ಇದು. ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ ಅದು ಎಲ್ಲಿ ಬೆಳೀತದೆ ಅಂತ. ನಮ್ಮಲ್ಲೂ ಕೂಡ ಚೆನ್ನಾಗಿ ಬೆಳೀತದೆ. ಇದರಲ್ಲಿ ಆಗಿದೆ ತುಂಬ.
ಹಾ, ಹೋದ ವರ್ಷ ಆಗಿದೆ, ಚಳಿಗಾಲದಲ್ಲಿ ಆಗ್ತದೆ.
ಹಾ, ಚಳಿಗಾಲದಲ್ಲಿ ಆಗೋದಲ್ಲ.
ಹೌದೌದು.
ಅದಕ್ಕೆ ಸಕ್ಕರೆ ಪಾಕ ಎಲ್ಲ ಮಾಡ್ಲಿಕ್ಕೆ ಉಂಟಲ್ಲ.
ಪಾಕ ಎಲ್ಲ ಮಾಡ್ತಾರೆ, ನಾವು ಹೀಗೆ ತೆಗ್ದು ತಿನ್ನುದು.
ಹಾ, ಹೇಗೆ ಆಗ್ತದೆ ಅಲ್ಲ?
ಹಾ, ಒಳ್ಳೆ ಇರ್ತದೆ. ಹಾ ಹೌದು.
ಇದೇ ಅದು ಹುಳಿಯಾ?
ಇದು ಮೂಸಂಬಿ.
ಓ, ಮೂಸಂಬಿ ಗಿಡ.
ಮೂಸಂಬಿ ಗಿಡ ಈ ವರ್ಷ, ಹೋದ ವರ್ಷ ಎರಡು ಮೂರೆಲ್ಲ ಆಗಿತ್ತು, ಈಗ ಆಗಿದೆ.
ಹಾ, ಆಗ್ಲಿಕ್ಕೆ ಶುರುವಾಗಿದೆ ಅಲ್ಲ.
ಹೌದೌದು.
ಬೇರೆ ಬೇರೆ ಹಣ್ಣುಗಳಲ್ಲ.
ಬೇರೆ ಹೌದು, ಇದೆಲ್ಲ ನಮ್ಗೆ.
ನೀವು ಹೇಗೆ ಸಮಯ ಹೊಂದಿಸಿಕೊಳ್ತೀರಿ ಕೆಲಸಕ್ಕೆಲ್ಲ?
ಹಾ, ಕೆಲ್ಸಕ್ಕೆಲ್ಲ ಅದೇ ಕಾಲೇಜೆಲ್ಲ ಮುಗ್ದ ನಂತರ ಸಂಜೆ, ಮತ್ತೆ ರಜೆ ಇರುವಾಗ ಸ್ಯಾಟರ್ಡೆ ಸಂಡೇ ಹಾಗೆಲ್ಲ.
ಹಾ ಹಾ, ಮನೆಯಲ್ಲೆಲ್ಲ ಸಪೋರ್ಟ್ ಇದೆ ಇದಕ್ಕೆ?
ಹಾ, ಮನೆಯಲ್ಲಿ ಸಪೋರ್ಟ್ ಒಳ್ಳೆ ಉಂಟು.
ಎಲ್ಲ ಮಾಡ್ತೀರಿ?
ಹೌದೌದು. ಇದು ಪಾರಿಜಾತ.
ಹಾ, ಪಾರಿಜಾತದ ಗಿಡ ಅಲ್ವಾ?
ಹೌದು. ಹೌದು.
ಪೆಪ್ಪರ್ ಕೂಡ ಹಾಕ್ತಿದ್ದೀರಿ ನಿಧಾನಕ್ಕೆ ಬೆಳಿಬೋದಲ್ಲ?
ಹಾ, ಪೆಪ್ಪರ್ ಹಾಕಿದ್ದೇನೆ. ಹೌದೌದು. ಬೆಳೀತದೆ.
ಹಾಂ, ಸ್ವಲ್ಪ ಎತ್ತರದಲ್ಲೇ ಹಾಕಿದ್ದೀರಿ, ಯಾಕಂದ್ರೆ ನೀರು ನಿಂತರೆ ಅದು ಹಾಳಾಗ್ತದೆ.
ಹೌದೌದು. ನೀರು ನಿಲ್ ನೀರು ಹೌದು. ಮತ್ತೆ ಇದು ಮೇಲೆ ಇದು ಯಾವ್ದು ಅಲ್ಲಿ ಊರಲ್ಲಿ ಒಬ್ಬರದ್ದು ಮನೇಲಿ ಇದ್ದ ತಂದು ನೆಟ್ಟದ್ದು, ಗೊತ್ತಿಲ್ಲ.
ಕರೆಕ್ಟ್. ಯಾವ ತಳಿ ಇದು? ಯಾವ ತಳಿಯೋ ಗೊತ್ತಿಲ್ಲ ನಮಗೆ. ಪೆಪ್ಪರ್ ಆದರೆ ಸಾಕು ಅಂತ ಇರ್ತದೆ ಅಲ್ಲ?
ಪೆಪ್ಪರ್ ಆದ್ರೆ ಹೌದು ಆಗ್ತದೆ, ಒಂದು ಐದು ವರ್ಷದಿಂದ ಆಗ್ತಾ ಉಂಟು ಹಾಗೆ.
ಕರೆಕ್ಟ್. ಹೋ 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 ಹೋ. ಇದು ಮುಳ್ಳು ಸೌತೆ ಮತ್ತು ಅರಶಿನ.
ಈಗೆಲ್ಲ ಹೂ ಬಿಟ್ಟಿದೆ. ಮುಳ್ಳು ಹೋಗ್ತದೆ. ಅರಶಿನ ಹೌದು, ಅರಶಿನ ವರ್ಷ ಸಹ ಹಾಕ್ತೇನೆ ನಾನು.
ಹಾಂ, ಏನು ಮಾಡ್ತೀರಾ ಅರಶಿನ?
ಅರಿಶಿನ ನಾನು ಅದು ಎಲ್ಲ ತೆಗೆದು ಕಟ್ ಮಾಡಿ ಸ್ಲೈಸ್ ಮಾಡಿ ಬಿಸಿಲಲ್ಲಿ ಒಣಗಿಸುದು.
ಹ್ಞೂ ಹಾಂ
ಮತ್ತೆ ಅದು ಅಲ್ಲಿ ಮಿಲ್ಲಲ್ಲಿ ಎಲ್ಲ ಪುಡಿ ಮಾಡಿ ತರುದು.
ಹಾಂ
ಮತ್ತೆ ಬೇರೆಯವರಿಗೆಲ್ಲ ಕಸ್ಟಮರ್ ಕೆಲವರು ಫಿಕ್ಸ್ ಇದ್ದಾರೆ, ನಮಗೆ ಮನೆಗೆ ಒಂದು ಎಷ್ಟು ಬೇಕು ತೆಗೆದು ಇಡ್ತೇನೆ, ಮತ್ತೆಲ್ಲ ಕೊಡ್ತೇನೆ.
ಹಾಂ ಹಾಂ. ಎಷ್ಟು ಕೆ ಜಿಗೆ ಹುಡಿಗೆ?
ಕೆ ಜಿ ಅಂದರೆ ಒಂದು ಸಾವಿರ, ಒಂದು ಸಾವಿರ ಐನೂರು ಅದೆಲ್ಲ ಬರ್ತದೆ.
ಅಷ್ಟೇ ಇದೆ ಅಲ್ಲ?
ಅದು ಕೆಲವರು ಆನ್ಲೈನ್ ಅದೇ ರೇಟ್ ಕೊಡ್ತಾರೆ, ಹಾಗೆ ನಾನು ಇದು ಮಾಡ್ತೇನೆ.
ಹಾಂ, ಅಲ್ಲ, ಹೇಗೆ ಇನ್ನೊಂದ್ಸಲ ಹೇಳಿ ಅದನ್ನು ಹೇಗೆ ರೆಡಿ ಮಾಡೋದು ಅಂತ ಹೇಳಿ ಒಂದು.
ರೆಡಿ ಅಂದರೆ ಅದರದ್ದು ಅಜ್ಜಿಗಂಡೆ ಅಂತ ಇರ್ತದೆ, ಅದು ಈಗ ದರ ತೆಗೆದು ಹಾಕಿ ಬಿಡುದು ನಾನು, ಮತ್ತೆ ಬಿಜಿಕ್ರೆ ಎಲ್ಲ ಹಾಕಿ ಇಡ್ತೇನೆ.
ಹೌದು. ಹಾಂ ಹಾಂ
ಮತ್ತೆ ಅದು ಮಳೆ ಬಂದು ಒಳ್ಳೆ ಇದು ಇದರಲ್ಲಿ ಬಿಟ್ಟಿದೆ ಕೆಲವು.
ಹಾಂ. ಅಲ್ಲ, ಅದಲ್ಲ ನಾನು ಹೇಳಿದ್ದು.
ಹಾ,
ನಾನು ನೀವು ಇದು ಹುಡಿ ಮಾಡೋದು ಹೇಗೆ ಅಂತ ಪ್ರೋಸೆಸ್.
ಹುಡಿಯ ಒಳ್ಳೆ ತೆಗೆದು ತೆಗ್ದು ಅಜ್ಜಿಗಂಡ ಬೇರೆ, ಉಳ್ದದೆಲ್ಲ ಬೇರೆ ಮಾಡ್ತೇನೆ.
ಹಾಂ ಹಾಂ ಹಾಂ.
ಅಜ್ಜಿಗಂಡ ಇಡ್ತೇನೆ ನೆಡ್ಲಿಕ್ಕೆ.
ನೆಡ್ಲಿಕ್ಕೆ. ಹಾ
ಉಳ್ದದೆಲ್ಲ ಒಳ್ಳೆ ಸ್ಲೈಸ್ ಮಾಡುದು, ರಾತ್ರಿ ಮನೆಯಲ್ಲಿ ಕೂತ್ಕೊಂಡು ಕಟ್ಟಿಂಗ್ ಮಾಡುದು.
ಹಾ ಹಾ
ಒಳ್ಳೆ ಕಟ್ಟಿಂಗ್ ಮಾಡಿ ಬಿಸಿಲಲ್ಲಿ ಇಲ್ಲಿ ಹಾಕುದು.
ಹಾ ಬೇಯಿಸ್ಲಿಕ್ಕೆ ಉಂಟು ಅದನ್ನು?
ತರ್ಪಲ್ಲ. ಬೇಯಿಸುದಿಲ್ಲ, ನಾನು ಬೇಯಿಸುದಿಲ್ಲ, ಹೀಗೇನೆ ಹಾಕುದು.
ಹಾ ಹಾ
ಆ, ಒಳ್ಳೆ ಒಣಗಿ ಒಣಗ್ತದೆ ಒಂದು ವಾರದಲ್ಲಿ ಬೆ- ಬೇಸಿಗೆಯಲ್ಲಿ.
ಹಾ ಹಾ
ಮತ್ತೆ ಹೋಗಿ ಮಿಲ್ಲಲ್ಲಿ ಪುಡಿ ಮಾಡಿ ತರುದು.
ಎಷ್ಟು ಅದಕ್ಕೆ ಕೆ ಜಿಗೆ ಮಿಲ್ಲಲ್ಲಿ ಪುಡಿ ಮಾಡಿದಾಗೆ?
ಮಿಲ್ಲಿಗೆ ಅವರು ಅಂದ್ರೆ ಅವರದ್ದು ಗಂಟೆ ಲೆಕ್ಕ ಅಲ್ಲ, ಅದು ಗಂಟೆಗೆ ಇಷ್ಟು ಕೊಡ್ಲಿಕ್ಕೆ ಅಂತ ಇರ್ತದೆ.
ಹಾ ಹಾ
ಮತ್ತೆ ಕೆಜಿಗೆ ಅವರದ್ದು ಒಂದು ಏಳು ರೂಪಾಯಿ ಎಂಟು ರೂಪಾಯಿ, ಅವು ಕೆಲವರು ಹತ್ತು ತಗೊಳ್ತಾರೆ.
ಅಲ್ಲ,
ಮತ್ತೆ ಕೆಲ ಗಟ್ಟಿ ಇದ್ರೆ ಅಂತ ಹಾಗೆ ಅವರದ್ದು ರೇಟ್ ಬೇರೆ ಆಗ್ತದೆ.
ನಿಮಗೆ ಎಷ್ಟು ಕೆ ಜಿ ಹುಡಿ ಸಿಗ್ತದೆ?
ನಂಗೆ ಒಂದು ನಾಲ್ಕು ಕೆಜಿ ತನಕ ಸಿಗ್ತದೆ ಹುಡಿ ಬೇರೆಯವರಿಗೆ.
ಹಾ, ನಿಮ್ಮ ಮನೆಗೆ ಮತ್ತೆ ಬೇರೆಯವರಿಗೆ ಅಲ್ಲ?
ಮನೆಗೆ ಒಂದು ಒಂದು ಕೆಜಿ ಒಂದೂವರೆ ಕೆಜಿ ಇಡುದು, ಅದು ಸಾಕ, ಜಾಸ್ತಿ ಆಗ್ತದೆ, ಕೊಡುದು ಬೇರೆಯವರು.
ಹಾ ಹಾ ಅಲ್ಲ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿ ಪ್ರತಿ ಊರಲ್ಲೂ ಇದ್ದಂಥ ಒಂದು ನ್ಯಾಚುರಲ್ ಆಗಿರುವಂಥ ಒಂದು ಕಾಡು, ಇದಕ್ಕೆ ಬೋವಿನ ಕಾಡು ಅಂತ ಹೇಳೋದು. ಬೋವು ಅನ್ನುವಂಥ ಒಂದು ಮರ ಇದು ಹೆಚ್ಚಾಗಿ ಬಿದ್ದಿರ್ತದೆ. ನಮ್ಮ ಪ್ರತಿಯೊಬ್ಬರು ಹಿರಿಯರು ಕೂಡ ಕೆಮಿಕಲ್ ಇಲ್ಲದಿದ್ದಾಗ ಕೂಡ ಕೃಷಿ ಮಾಡ್ತಿದ್ರು, ಬದುಕ್ತಿದ್ರು, ಆಹಾರವನ್ನು ಉತ್ಪಾದನೆ ಮಾಡ್ತಿದ್ರು. ಹೇಗೆ ಮಾಡ್ತಿದ್ರು ಅಂತ ಹೇಳಿದ್ರೆ ಇದರ ಗೊಬ್ಬರದ ಮುಖಾಂತರ. ಇವರು ಕೂಡ ಅದೇ ಮೆಥಡ್ ಅನ್ನು ಉಪಯೋಗ ಮಾಡ್ತಾರೆ.
ಹೌದು.
ಇದನ್ನು ಹೇಗೆ ನೀವು ಸಂಗ್ರಹ ಮಾಡ್ತೀರಿ?
ಸಂಗ್ರಹ ಅಂದ್ರೆ ಬೇಸಿಗೆಗಾಲದಲ್ಲೆಲ್ಲ ಒಟ್ಟು ಮಾಡಿ ಮುಟ್ಟೆ ಮಾಡುದು, ದೊಡ್ಡದು ಮುಟ್ಟೆ ಆಗ್ತದೆ, ಇಷ್ಟಿಷ್ಟು ಎತ್ತರ ಆಗ್ತದೆ.
ಎಷ್ಟು ಎತ್ತರ ಆಗ್ತದಾ? ಹಾ
ಎರಡು ಮುಟ್ಟೆ ಉಂಟು, ಇಲ್ಲಿ ಒಂದುಂಟು, ಆಚೆ ಒಂದುಂಟು.
ಹಾ
ಮತ್ತೆ ಅದು ಮಳೆ ಬಿದ್ದ ಮಳೆ ಬೀಳ್ಲಿಕ್ಕೆ ಮಳೆ ಹಾಕ್ತೇವೆ ನಾವು, ಇದಕ್ಕೆಲ್ಲ ಮಳೆ ಹಾಕ್ ಮಳೆ ಬೀಳುವ ಹಾಗೆ ಹಾಗೆ ಮಾಡ್ತೇನೆ, ಒಳ್ಳೆ ಗೊಬ್ಬರ ಆಗ್ತದೆ.
ಹಾ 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 ಓ, ಅಡಿಗೆ ಇನ್ನೂ ಒಣಗಿದ ಹಾಗೆ ಉಂಟು.
ಕೊಯ್ಲಿ ಹೀಗೆ. ಹಾ, ಅಡಿಗೆ ಅಂದ್ರೆ ದೊಡ್ಡದು ಮುಟ್ಟಲ್ಲ, ಅದು ಅಡಿಯಲ್ಲಿ ಮತ್ತೆ ಲೇಟ್ ಆಗ್ತದೆ.
ಹಾ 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 ಹಾ
ಫಸ್ಟಿಗೆ ಎಲ್ಲ ಮೇಲದೆಲ್ಲ ಗೊಬ್ಬರ ಆಗ್ತದೆ ಒಳ್ಳೆ ಇದಾಗಿ.
ಹೌದು.
ಏ, ಮತ್ತೆ ಕೆಲವೊಮ್ಮೆ ಎರೆಹುಳ ಸಹ ಸಿಗ್ತದೆ ಕಾಣ್ಲಿಕ್ಕೆ.
ಹಾ, ಇಲ್ಲಿ ಅಡಿ ಅಡಿಯಲ್ಲೆಲ್ಲ.
ಮತ್ತೆ ಅದನ್ನ ಅಡಿಯಲ್ಲೆಲ್ಲ ಮತ್ತೆ ಹೀಗೆ ಇರ್ತದೆ.
ಹಾ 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 ಹಾ
ಮತ್ತೆ ಅದೇ ತೆಗ್ದು ನಾನು ಹಾಕುದು, ಬೇರೆ ಎಂತ ಹಾಕುದಿಲ್ಲ. ಕೃಷಿಗೆ ನಾವು ಅದೇ ಯೂಸ್ ಮಾಡುದು, ಇದೇ ಯೂಸ್ ಮಾಡುದು, ಚಂಡಿ ಗೊಬ್ಬರ ಹಾಕುದು, ಒಳ್ಳೆ ಒಳ್ಳೆ ಕಾಂಪೋಸ್ಟ್ ಆಗ್ತದೆ.
ಅಲ್ಲ, ಹುಡಿಯಾಗಿ ಒಳ್ಳೆ ಕಾಂಪೋಸ್ಟ್ ಆಗ್ತದೆ. ಕರೆಕ್ಟ್.
ಮತ್ತೆ ಬೇಕಂದ್ರೆ ಎಲ್ಲ ಸೆಗಣಿ ಎಲ್ಲ ಸಿಕ್ಕಿದ್ರೆ ಬೇಕಂದ್ರೆ ಮೇಲಿಂದ ಬಿಸಾಡ್ಬೋದು, ಇಲ್ಲ ನೀರು ಮಾಡಿ ಅಲ್ಲಿ ಹಾಕ್ಬೋದು.
ಹಾ, ಅಲ್ಲಿ ಹಾಕಿದ್ರೆ ಆಗ್ತದೆ.
ಹಾ ಹೌದು, ನೀವು ತೋಟದಲ್ಲಿ ನೋಡಿದಾಗೆ ಅದೇ ಹಾಕುದು.
ಹೌದು. ಈ ರೀತಿ ಕೃಷಿ ಮಾಡಲಿಕ್ಕೆ ನಾನು ಗೈಡೆನ್ಸ್ ಬೇಕು. ನಾನು ಸಣ್ಣದಿರುವಾಗ ಕೃಷಿ ಶುರು ಮಾಡಿದ್ದೆ.
ಹಾ
ನನಗೆ ಆಕಾಶವಾಣಿ ಕೇಂದ್ರದಲ್ಲಿ ಕೃಷಿ ರಂಗ ಅಂತ ಒಂದು ಕಾರ್ಯಕ್ರಮ ಬರ್ತಿದ್ದು.
ಹಾ ಹಾ
ಅದನ್ನು ನೋಡ್ತಾ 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 ನಾನು ಮನೆಯಲ್ಲಿ ಕೃಷಿದೊಂದು ಹುಚ್ಚು ಹಿಡಿದಿತ್ತು ನಂಗೆ.
ಹಾ.
ಹಾಗೆ ನಿಮಗೆ ಯಾವ ಪ್ರೇರಣೆ, ಯಾರನ್ನು ನೋಡಿ ಎಲ್ಲ ಮಾಡ್ತಿದ್ರಿ?
ಪ್ರೇರಣೆ ಹಾಗೆ ಅಂತ ಅಲ್ಲ, ನಂಗೆ ಒಂದು ಇಂಟ್ರೆಸ್ಟ್ ಅದು ಮೊದಲಿಂದ ಸಹ.
ಹಾ.
ಅಂದ್ರೆ ಅಲ್ಲಿ ಎಲ್ಲರದ್ದು ನೋಡ್ತಿದ್ದೆ ಮಾಡುದು, ಅದೆಲ್ಲ ತುಂಬಾ ಇಂಟ್ರೆಸ್ಟ್ ಇತ್ತು.
ಹ್ಮ್
ಮತ್ತೆ ಯೂಟ್ಯೂಬ್ ಚಾನಲ್ ನಿಮ್ಮದೆಲ್ಲ ಕೆಲವು ಚಾನಲ್ ಎಲ್ಲ ಉಂಟಲ್ಲ, ಅದು ಸಹ ಒಳ್ಳೆ ಆಗ್ತದೆ ನೋಡ್ಲಿಕ್ಕೆ.
ಹ್ಮ್ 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 ಹ್ಮ್
ಅದೆಲ್ಲ ನೋಡಿ ನನ್ನದೇ ಸ್ವಲ್ಪ ಐಡಿಯಾ ಎಲ್ಲ ಹಾಕಿ ಮಾಡುದು ನಾನು.
ಅಲ್ಲ, ನಾವೆಲ್ಲ ಮಾಡೋದು ಉಪಯೋಗ ಆಗ್ಬೋದು ಅನ್ನಿಸ್ತದ?
ಹೌದು. ಆ ಅಪಯೋಗ ಉಪಯೋಗ ಆಗ್ತದೆ.
ಅಲ್ಲ, ಹಾ
ಆದ್ರೆ ಸಾವಯವ ಎಲ್ಲ ಮಾಡಿದ್ರೆ ಒಳ್ಳೇದು.
ಅಲ್ಲ,
ಅಂದ್ರೆ ಕೆಮಿಕಲೇ ಹಾಕುದೆಲ್ಲ ಬರ್ತದೆ, ಅದೆಲ್ಲ ಒಳ್ಳೇದಲ್ಲ ಬ- ನಮ್ಮ ದೇಹಕ್ಕೆ.
ಹೌದು,
ನಾವು ಒಳ್ಳೆ ಇರ್ಬೇಕಂದ್ರೆ ನಮ್ಮದು ಮಣ್ಣು ಒಳ್ಳೆ ಇರ್ಬೇಕು.
ಕರೆಕ್ಟ್,
ಅದು ನಮ್ಮ ನಮ್ಮ ಮಣ್ಣು ಒಳ್ಳೇದಿದ್ರೆ ನಾವು ಒಳ್ಳೆ ಇರ್ತೇವೆ.
ಹೌದು,
ನಮ್ಮ ಮಣ್ಣೇ ಹಾಳಾಗ್ತಾ ಉಂಟು ಈಗ, ಅದು ಇದಾದ್ರೆ ಹೇಗೆ ಮಾಡುದು?
ಕರೆಕ್ಟ್. ಅಲ್ಲ, ಯಾರೆಲ್ಲ ಇದ್ದೀರಾ ನಿಮ್ಮ ಮನೆಯಲ್ಲಿ, ನಿಮ್ಮ ಫ್ಯಾಮಿಲಿ?
ಅದೇ. ನಮ್ಮ ಮನೆಯಲ್ಲಿ ನಾನು, ತಂದೆ, ಮತ್ತೆ ತಂಗಿ ಇದ್ದಾಳೆ, ಮತ್ತೆ ಅಮ್ಮ, ನಾಲ್ಕು ಜನ ಇದ್ದೇವೆ.
ಹಾ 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 ಸಿಂಪಲ್ ಆಗಿರುವಂಥ ಸಬ್ಜೆಕ್ಟ್, ಒಂದಷ್ಟು ಜನರಿಗೆ ಪ್ರಚಾರ ಆಗಲಿ ಅಂತೇಳಿ ನಾನು ನಿಮ್ಮದು ಕಾಂಟ್ಯಾಕ್ಟ್ ಮಾಡಿರುವಂಥದ್ದು.
ಹೌದು. ಹಾ.
ಈಗ ನಮಗೆ ತುಂಬ ಸಮಯದಿಂದ ಕಾಂಟ್ಯಾಕ್ಟ್, ಅದು ಬರ್ಲಿಕ್ಕೆ ಆಗಿರಲಿಲ್ಲ.
ಹೌದು ಹೌದು
ಇವತ್ತು ಬಂದು ಒಂದು ಇದು ನೋಡ್ಲಿಕ್ಕೆ ಹೋದ್ರೆ ಸಿಂಪಲ್, ಆದರೆ ಇದೇ ನಿಜವಾಗ್ಲೂ ಸಿಂಪಲ್ ಅಲ್ಲ, ಇದು ತುಂಬ ದೊಡ್ಡ ಸಬ್ಜೆಕ್ಟ್ ಇದು, ಹೌದಲ್ಲ?
ಹೌದು. ಒಳ್ಳೇದು. ದೊಡ್ಡ ಸಬ್ಜೆಕ್ಟ್ ಹೌದು. ಹೌದೌದು.
ಅದನ್ನು ಅತ್ಯದ್ಭುತವಾಗಿ ವಿವರಿಸಿದಿರಿ.
ಹೌದು.
ನಿಮಗೆ ನಮ್ಮ ಚಾನಲ್ ಕಡೆ ಧನ್ಯವಾದಗಳು.
ಧನ್ಯವಾದಗಳು ಧನ್ಯವಾದಗಳು.